ಶೇರಿ ಐತಿ ನಿನ್ನ ಒಳಗ ಹೌದು ಈಚಿ ಒಳಗ ನಿನ್ನ ಒಳಗೋಬಾರ ನಿನ್ನ ಶರೀರದ ರಚನೆ ಐತಿ ಹೌದು ಒಂದ್ ಏನ್ ಮಾಡಿದ್ರು ಒಂದ್ ಚೌಕ್ ಹಾಡಿ ಹ ಒಳಗೆ ದೇವ್ತಿತ್ತು ನೋಡುವ ಅವ್ರು ದೈತರು ಇಷ್ಟ ಬಹಳ ಚಂದ ಹಾಡ್ತಾಡ್ರಿ ಗುರುಗಳ ಪದ ಮಾಡಿದ್ ಎಲ್ಲ ಹಾಡ್ತಾಳತಿ

ಉಡದಾರ ಯಾಕೆ ಕಟ್ಟಿದ್ರು ಉಡದಾರ ಕಟ್ಟಬೇಕಾದ್ರ ಐದು ಎಳಿನ ಯಾಕೆ ಉಡದಾರ ಕಟ್ಟಬೇಕಾದ್ರ ಬಾಯಿ ಕೇಳಿ ಯಾವಾರ ತಾಯಿ ಉದರದಿಂದ ಮಗು ಜನಿಸಿ ಬಂದಾಗ ಮೇಯ್ ಮ್ಯಾಗ ನೋಡ್ರಿ ಒಂದು ತುಣುಕು ಬಟ್ಟಿರಂಗಿಲ್ಲ ಏನೋ ಒಂದು ಅರಿವಿರಂಗಿಲ್ಲ ಒಂದು ಚಡ್ಡಿರಂಗಿಲ್ಲ ಒಂದ್ ಏನೇನು ಕುಣಕಿರಂಗಿಲ್ಲ ಅಲ್ಲಿ ಯಾವ ದಾರ ಕಡ್ತಾರು ಯಾವ ಕಲರ್ ದಾರ ಕಟ್ತಾರೋ ಅಲ್ಲಿ ಏನು ಕಟ್ತಾರಪ್ಪ ಅಂತಂದ್ರ ಕರಿದಾರವನ್ನು ನೂಲವನ್ನು ತಂದ ಕೇರಿಂದ ಮಗುವಿಗೆ ಕಟ್ತಾರ ಕಟ್ತಾರ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಐದು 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 ಏನ್ ಮಾಡ್ತಾರಪ್ಪಾ ಅಂತಂದ್ರ ನೂಲು ಕಟ್ತಾರ ಕರಿ ನೂಲು ಕಟ್ತಾರ ಆ ಐದು ಯಾಕ ಕಟ್ತಾರು ಆ ಐದು ಕಟ್ಟಬೇಕಾದ್ರೆ ಏನಪ್ಪಾ ಅಂತಂದ್ರನ ಅಲ್ಲಿ ಏನಾಗಿದಪ್ಪ ಅಂದ್ರ ಪಂಚ ತತ್ವಗಳದಾವು ಅವು ಪಂಚ ತತ್ವಗಳು ಹೆಂಗದಾವ ಅಂದ್ರ ಪೃಥ್ವಿ ಆಪ ತೇಜ ವಾಯುವು ಆಕಾಶ್ ಅನ್ನು ಹಂತ ಇದನ್ನ ಎದಕ್ಕ ತಂದು ದೂಡನಾ ಮಾಡ್ಯಾನಣ್ಣ ಪರಮಾತ್ಮ ಹಾಂ ಇವ್ನ ನಿನಗಾದ್ರು ತಂದ್ ಹೆಂಗ ಜೋಡ್ನಾ ಮಡಿಯಾನಂದ್ರಣ ಮಾಸ್ತರ್ ನೋಡು ಈಗ ಹಣಿಮೆ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರ ಕುಂಕುಮ ಕಾಲಾಗಿರ್ತಕ್ಕಂಥದ್ದ ಕಾಲುಂಗ್ರ ಕೈ ಒಳಗಿರತಕ್ಕ ಹಸಿರು ಬಳಿ ಒಳ್ಳಾಗಿರ್ತಕ್ಕಂಥ ತಾಳಿ ಮುಗ್ಯಾಗಿರ್ತಕ್ಕಂಥ ಮುಗುಬುಟ್ಟ ಮುಗುಬಟ್ಟ ಇವನು ಎಲ್ಲಾ ಏನ್ಮಡ್ಯನಪ್ಪಾ ಅಂದ್ರ ಪಂಚ ತತ್ವಕ್ಕೆ ಹೋಲಿಸಿಕೇರಿಂದ ಈ ಪಂಚ ತತ್ವಕ ಐದಕ್ಕೆ ಐದು ಇಪ್ಪತ್ತೈದು ತತ್ವದಿಂದ ಈ ಶರೀರ ತಯಾರಾಗೈತೆ ಅಂತೇಳಿ ಪರಮಾತ್ಮ ತಂದ ಇರ್ತಾನಾ ಅದಕ್ಕಾಗಿ ಇವನು ಐದು ಎಳಿ ದಾರ ಕಟ್ಟಿದ್ರು ಇದನ್ ಏನ್ ಮಾಡ್ತಿದ್ರು ಅವಾಗ ಏನ್ ಮಾಡ್ತಿದ್ರಪ್ಪ ಆ ಹೊಂಕಳದ ಒಳಗಿನ ರಕ್ತವನ್ನ ತಗದು ಒಂದು ಲಾಕೆಟ್ ಅಂತ ಹೇಳಿ ಮಾಡ್ತಿದ್ರು ಒಂದು ಲಾಕೆಟ್ ಅಂದ್ರೆ ಏನೋ ಒಂದು ಕಿಲಿ ಹಂತ ಲಾಕೆಟ್ ತಗೊಂಡ ಆ ರಕ್ತವನ್ನ ಅದ್ರಾಗ ಹಾಕಿ ಕೇರಿಂದ ಅದನ್ನ ಏನ್ ಮಾಡ್ತಿದ್ರು ಅದನ್ನ ಅದರೊಳಗೆ ದಾರದಾಗ ಹಾಕಿ ಕೇರಿಂದ ಕಟ್ಟಿ ಇದಕ್ಕೆ ಯಾವ್ದೋ ಈ ಹುಸಿಗಿ ಪ್ರಾಣ ಹಾನಿ ಆಗಬಾರದು ರಕ್ತದ ಮೋತಿ ನೋಡಬಾರದು ಅಂದ್ಕೆರದಿಂದ ಮುಂದ ಅದನ್ನ ಕಟ್ಟಿದ ಕೂಡ್ಲೇ ಆ ಕೂಸಿಗೆ ಏನಾಗ್ತದಪ್ಪ ಅಂದ್ರೆ ಯಾವ ಏನೋ ಒಂದ್ ತೊಂದರೆಗಳಾಗ್ಲಿ ಅನಾಹುತಗಳಾಗಲಿ ಯಾವ ಒಂದ್ ಅಡಚಣೆ ಆತಂಕಗಳು ಬಂದ್ರು ತನ್ನ ಬೆಳೆ ಬೆಳಿತಿರ್ತಕ್ಕಂತ ಶರೀರ ಆಗಲಿ ಎಲುಗಳಾಗಲಿ ತನ್ನ ಚಂದಂಗ ಶರೀರವನ್ನು ಸದೃಢವಾಗಿ ಬೆಳೀತಿರ್ತದವ್ರು ಅದಕ್ಕಾಗಿ ಇದನ್ನ ಧಾರ ಕಟ್ತಾರ ಮದ್ ಉತ್ತರ ಉತ್ತರಕ್ಕೂ ಪ್ರಶ್ನೆ ಕೌ ಒಂದೊಂದು ಇನ್ನು ಇಸ್ಲಾಂ ಧರ್ಮದಲ್ಲಿ ಏನ್ ಇಸ್ಲಾಂ ಧರ್ಮದಾಗ ಏನ್ ಕಟ್ತಾರ ಅಲ್ಲೇನೂ ಇಲ್ಲ ಅಲ್ಲೇನೂ ಇಲ್ಲ ಅಲ್ಲ ಯಾಕೆ ಕಟ್ಟಂಗಿಲ್ಲ ಹಾ ಹಿಂಗೈತಮ್ಮ ಇದನ್ನ ಹಿಂದೂ ಧರ್ಮದಾಗ ಕಟ್ಟತಾರ ಅದಕ್ಕೆ ಹಿಂಗೈತಿ ಹ ಯಾವ ಕುರಾನ್ ಒಳಗ ಫಸ್ಟ್ ಹೇಳ್ತಾರೋ ಏನ್ ಹೇಳ್ತಾರ ಅಲ್ಲಾ ಏನೇ ಬೇಡತೋ ಥಪ್ಪಡ್ ಮಾರ್ಕೊತೆತ ಹೌದು ಹೌದು ಲೇನಿ ಬೇಡತೋ ಇizಗಿ ಗಾಣ ಗುಪರ ಚೇರಿ ಬಿ ಪಾರ್ಕೋಲೆತತ ಹ ಅಂದ್ರೆ ಪರಮಾತ್ಮ ಹೌದು ಒडला ಕೂತುಪ ಅಂದ್ರೆ ಸಾ ಕಟ್ಟೋತನ ನೀ ಉಡಿಬೇಡ ಹೌದು ಹೊರದ್ರು ಅಷ್ಟೇ ಆದ ತದರ ಮಾಸ್ತರಕ್ಕೆ ಮುಕುಳಿ ಮೇಗಿನ ಮೂರು ಬಟ್ ಚರ ಬ ತಕೊಂಡು ಹೋಗ್ತಾರೆ ಅವ್ರು. ಇವರೋ ಕೊಟ್ಟಾಳೇನ್ರಿ? ಕೊಡಾಕಿಲ್ಲ ಮಾಸ್ತರ, ಯಾಕ್ರೀ ಇಕ್ತದ? ಅಲ್ಲಿ ಇಲ್ಲ. ಹ್. ಅದಕ್ಕೆ ಇಲ್ಲಿ ಏನು ಹೇಳ್ತಾರು? ಏನು ಹೇಳ್ತಾರ? ಅಲ್ಲಾನಲ್ಲಿ ನಿನ್ನ ಮಾಯೆ ಇಲ್ಲ. ಅಲ್ಲಾನಲ್ಲಿ ನಿನ್ನ ಮಾಯೆ ಇಲ್ಲ. ಬ್ರಹ್ಮ ಬ್ರಹ್ಮನಲ್ಲಿ ನಿನ್ನ ಮಾಯೆ ಇಲ್ಲ. ಹೌದು ಹೌದು ಕರೆ ಐತ್ರಲ್ಲ. ಇಲ್ಲ ಇಲ್ಲ ಮೊಹಮ್ಮದ್ ರಸೂಲ್ನಲ್ಲಿ ನಿನ್ನ ಮಾಯೆ ಐತನ ನಿನ್ನ ಚೌನಕಿ ಮರಿಯ ಹೋತ್ರಲ್ಲ ಏನ ತಳ ಬಿಡಿತ್ ಬರಂಗಿಲ್ಲ ದಿಕಾ ನಿನ್ನ ಗೊತ್ತಾಗಿದಕ್ಕೆ. ನಿನ್ನ ತಲಗಿನ ಸೊಂಡಿಲಿ ಹೊಡದನ. ನಮಗೆ ಏನು ಹೇಳ್ತಾಳು? ಏನು ಹೇಳ್ತಾಳ? ಏ. ನಿನ್ನ ಶ್ಯಾಂಡಲ್ಯ ಹೊಡ್ದನತ್ತಾಳೆ ಇಲ್ಲಿ ಏನೈತಿ ಜೀವಕ ಮತ್ತೆ ಈ ಇದು ಏನಾಗಿದೆ ಏನಾಗ್ಯದ ಮಸ್ತಾರ ಹೆಂಗೈತಪ್ಪ ಅಂದ್ರೆ ಹೌದು ಜೀವಾತ್ಮ ಈ ಶರೀರಕ್ಕೆ ಹೆಂಡತಿ ಐತಿ ಏ ಹೌದು ಖರೆ ಐತಿಲ್ಲ ಈ ಶರೀರಕ್ಕೆ ಬೇಕಾದಷ್ಟು ಬೆಟ್ಟು ಹೊಡ್ದುಕೊಂಡೈತಿ ಆ ಜೀವಾತ್ಮ ಯಾರ ರೀ ಬಡವರ ಏನ್ರೀ ಯಾರ ಕಾಯ್ದು ಚಿಕ್ಕ ನೀನು ಅದಕ್ಕೆ ಏನು ಹೇಳ್ತಾಳೆ ಗೊತ್ತೈತೆ ಏನು ರೀ ಏನು ಹೇಳ್ತಾಳು ಈ ಶರೀರಕ್ಕೆ ಜೀವದ್ಕಿಂತ ಶರೀರ ಏನಾಗೈತಪ್ಪ ಅಂತಂದ್ರೆನ ನಾಲ್ಕು ತಿಂಗಳು ದೊಡ್ಡದಪ್ಪ ನನಗೆ ಹೇಳ್ತಾಳೆ ಯಾವನಮ್ಮ ಇಲ್ಲೇ ನಮ್ಮ ಆಲಮೇಲ್ ತಾಲೂಕದಾಗ ಹೇಳ್ತಾರ ಅವರು ಯಾಕಪ್ಪ ಅಂದ್ರೆ ಮೊದಲೇನು ಪ್ರಾಣ ಮೊದಲೇನು ಯಾವ್ದು ಮಾಡಿ ಹೇಳೋಣ ಹೌದು ಯಾವ ನಮ್ಮ ಇಲ್ಲೇ ನಮ್ಮ ಕೊರಳೆ ಮೌಲೋತ್ಸಾಹರು ಪದ್ಯದ ಒಳಗೆ ಮಾಡಿದ್ದೈತಿ ಅದಕ್ಕಾಗಿ ಮಾಸ್ತಾರೆ ನಮ್ಮ ತೀರದಳ ತುಕಾರಾಮ ಕವಿಗಳು ಒಂದು ಮಾತು ಹಿಂಗ ಜೀವ ಹುಟ್ಟುವ ಸ್ಥಳ ಚಿತ್ತ ಬಿಟ್ಟ ಕೇಳಾಕ ಬಿಂದು ಕಳ ತಿಳಿಯಾಕ ದೇಹದೊಳಗ ನನ್ನ ಜೀವ ಗಂಡ ಐತಿ ಸಿದ್ಧಾಂತ ಶಾಸ್ತ್ರ ನೋಡಾಕ ನೆತ್ತಿಲೆ ಬಂದು ಜೀವ ಕೂಡಿತ್ತು ತ್ರಿಕೂಟ ಸ್ಥಾನ ತಿಳಿಯಾಕ ಇದನ್ನ ಎಷ್ಟು ಹೇಳ್ತಿ ಮಾಡಿ ಕಂಕ ನಿನ್ನ ದೇಹಕ್ಕ ನನ್ನ ಜೀವಕ್ಕ ಸಗುಣ ನಿರ್ಗುಣ ನಾಲ್ಕು ತಿಂಗಳ ಅಂತ ಹೇಳ್ತಾರ ಮಾಸ್ತರ್ ಇಲ್ಲಿ ನೋಡು ಐತಿ ಈಗ ನಿನ್ನ ದೇಹದ ಒಳಗ ಪಿಂಡ್ ಪಿಂಡ ದೇಹದ ನೋಡು ಮಾಸ್ತರ್ ಅದು ಸಜೀವಿ ಇತ್ತಾ ಅಂತಂದ್ರ ಒಳಗ ಜೀವಾತ್ಮ ಜೀವ ಇತ್ತಂದ್ರ ಶರೀರದಾಗ ಮಾತ್ರ ಪಿಂಡ್ ಬೆಳೀತದ ಮತ್ ಒಳಗ ಶರೀರದಾಗ ಜೀವನ ಇರ್ಲಿಕ್ಕಂದ್ರೆ ಇಕ್ಕಿ ಒಳಗ ಪಿಂಡ್ ಹೆಂಗ ಬೆಳೀತದ ಹೆಂಗ ಬೆಳೀತದ ಹೆಂಗ ಬೆಳಿತದ ನೀನ್ ನಡಕಿದ್ರೆ ಹ್ಯಾಂಗತಿ ನಮ್ಮ ಅಪ್ಪ ಹೋಗಿ ಬೀಜ ಬಿತ್ತಾನಂತ ತಿಳ್ಕೊ ನಮ್ಮ ಅಪ್ಪ ಹೋಗಿ ಬೀಜ ಬಿತ್ತಾನು ಅದು ಏನಾಯ್ತಲ್ಲ ಆ ಜೀವಾತ್ಮ ಇದ್ದಾಗ ಕೂಸು ಬೆಳೀತಿತ್ತಲ್ಲ ಕೂಸು ಒಳಗ ಬೆಳೀತೈತಿ ಮಾತ್ರ ಮೂರ್ ತಿಂಗಳಿಗೆ ಕೈಯ ಕಾಲ ಆಗತ್ತ ಮೂರ್ ತಿಂಗಳಿಗೆ ಪಿಂಡ ಆಗತ್ತದ ನಾಲ್ಕು ತಿಂಗಳಿಗೆ ಏನಾಗತ್ತದ ಮಾಸ್ತಾರ ಉಗುರ ಉಗುರ ಆಗ್ತದ ಐದು ತಿಂಗಳಿಗೆ ಏನಾಗ್ತದ ಎಲ್ಲಾ ಚಾಲ್ತಿ ಕೈಯ ಕಾಲ ಎಲ್ಲಾ ಚಾಲ್ತಿ ಆಗ್ತದ ಆರು ತಿಂಗಳಿಗೆ ಎಲ್ಲಾ ಸರ್ವಾಗ ಸಹನ ಆಗ್ತದ ಏಳು ತಿಂಗಳಿಗೆ ಬೇಡ್ತೈತಿ ಅಣ್ಣ ಎಲ್ಲಾ ಇದು ಆಗಬೇಕಾದ್ರ ಕಾರಣ ಏನು ಏನು ನಮ್ಮ ಅಪ್ಪಂದ ಒಳಗ ನನ್ನ ಜೀವಾತ್ಮ ಇತ್ತಾ ಅಂತಂದ್ರೆ ಮಾತ್ರ ಇದಕ್ಕೆ ಕಾರ್ಯಾಚರಣೆ ಆಗ್ತದೆ ಜೀವಾತ್ಮ ನೀನು ನಿರ್ಜೀವಿ ದೇಹದಾಗಿ ಹೆಂಗ ಬೆಳಿತೈತಿ ಪಿಂಡ್ರಿ ಅದಕ್ಕಾಗಿ ನೋಡ ಭೇ ನಮ್ಮ ಇಬ್ರಾಹಿಂ ಸುತಾರ ಅವ್ರು ಹಿಂಗ ಹೇಳ್ತಾರ ಏನಂತ ಹೇಳ್ತಾರೆ ಎರಡನೇ ಕಬೀರ್ ದಾಸ ಅವ್ರು ಏನ್ ಹೇಳ್ತಾರ ಗೊತ್ತದಿ ಕಬೀರ್ ದಾಸ್ ಏನಂತ ಈ ಜೀವ ತಣ್ಣ ಬದುಕು ಭಾಗ್ಯ ತನ್ನ ಬದುಕು ಭಾಗ್ಯ ಯಾರಿಗೆ ಕೊಡಲೆಂದಿತು ಈ ಜೀವ ತನು ಎಲ್ಲ ನಂದೆಂದಿತು ಈ ಜೀವ ಹೇಳ್ತದೆ ತಣು ಅಂದ್ರೆ ಏನಪ್ಪಾ ಅಂದ್ರೆ ಈ ಶರೀರ ಹೌದು ತಣು ಅಂದ್ರೆ ಏನು ಶರೀರ ಜೀವ ಹೇಳ್ತದ ಏನು ಹೇಳ್ತದ ಏನಂತ ಈ ತಣು ಅನ್ನುವ ಹಂತದ ಏನದಪ್ಪ ಅಂದ್ರೆ ಒಟ್ಟು ನಂದದ ಅಂತ ಹೇಳಿ ಕೇಳಿಂದ ಜೀವಕ ಮತ್ತು ದೇಹಕ್ಕ ವಾಕ್ವಾದ ಆಗ್ಯದ ನಡದೈತಲ್ಲ ಅದಕ್ಕಾಗಿ ನಮ್ಮ ಮಣಿ ಮಿ ಮದ್ಗೊಂಡು ಆದ್ರ ಒಂದು ಮಾತು ಹೇಳ್ತಾರ ಏನಂತ ಹೇಳ್ತಾರ ಹೇಳ್ತಾರೆ ಅಂಗಿ ಹಳಿಲಾದ್ರು ಹಳಿಲಿಲ್ಲ ಅಂಗಿಗೊಂಡಿ ಹೌದು ನಿನಗ ಹಯಂದರ ದ್ವರಜಿತ ಅನುಭವ ಕ್ವಂಡೆ ಹೌದ ಇಲ್ಲಿ ಹೆಂಗದ ನೋಡು ಹೆಂಗಪ್ಪ ಹಂಗೆ ಅಂದ್ರೆ ಯಾವುದು ಯಾವುದು ಅಂಗ ಅಂದ್ರೆ ಯಾವ್ದಪ್ಪ ಅಂದ್ರ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ಚರ್ಮದ ಅಂಗಿ ಗುಂಡಿ ಅಂದ್ರೆ ನಾವು ಹುಟ್ಟಿದ ಮ್ಯಾಲ ಅಂಗಿಗಳು ಎಷ್ಟೋ ಹೊಲಸಿವು ಎಷ್ಟು ಅಂಗಿ ಹೊಲಿಸಿ ಕರೆ ಅಂಗಿ ಎಷ್ಟೋ ಹರಿದರದು ಹೋಗ್ಯಾವ್ ಅಂಗಿ ಮ್ಯಾನ ಗುಂಡಿ ಹೆಚ್ಚಿರ್ತಾರ ಗುಂಡಿ ಅಂದ್ರೆ ಹರಿದಾವನ್ರಿ ನನ್ನ ಜೀವಾತ್ಮ ಅಂದ್ರ ಹೆಂಗಂದ್ರನಾ ಅದು ಹರಿದು ಅಲ್ಲ ಒಡಿದು ಅಲ್ಲ ಅದು ಸ್ಥಿರವಾಗಿ ನಿಜವಾಗಿ ಇರು ಅಂತ ಅದಕ್ಕೆ ನನ್ನ ಜೀವಾತ್ಮಕ್ಕ ಹೇಳ್ತಾರ ಹೌದ ಹೌದುಪ್ಪ ಎಲ್ಲಿಯಾದ್ರೂ ಕವಿಗಳು ಹೇಳ್ತಾರ ಏನ್ ಹೇಳ್ತಾರೆ ಈ ಕಣ್ಣಿ ಕಾಣ್ತು ಅಲ್ಲ ಸಿಂಗಾರ್ ನಂದು ಐತಿತ್ತು ಅಂದಾಳ ಆಗಳೆ ಯಾಕಪ್ಪ ಅಂದ್ರೆ ಆಗಳೆ ಪದೊಳಗೆ ಇನ್ನ ಎರಡು ಮೂರು ನಾಲ್ಕು ವಿಷಯ ಉಳಿದು ಹಾ ಯಾಕ ನಮ್ಮ ದೈವ ಬಿಡ್ರಿ ಪಹಿನ ಸಾಕ ನನ್ನ ಬಿಟ್ಟಿದೇವು ಹೌದ್ರಲ್ಲೇ ಹೌದಲ್ಲ ಹಾ ಈ ಕಣ್ಣಿಗ್ ಕಾಣ್ತುದ್ರು ಇದು ಏನ ಐತಲ್ಲ ಇದು ಯಾಕೆ ಮಾಯ ಆಗ್ತೈತಿ ನಿಜವಾಗಿ ಉಳಿಬೇಕಾಗಿತ್ತಲ್ಲ ಏ ಮಾಸ್ತರ್ ಇದೇಗ ಖುಲ್ಲ ಆಗೇತಿ ಇದು ಬಿಡುಗಡೆ ಆಗೇನ್ ತೊಂದ್ರಿಲ್ಲ ಅದಕ್ಕಾಗಿ ನೋಡು ಭಾಯಿ ನಿನ್ನ ಶರೀರನು ದೊಡ್ಡದಾಗಂಗಿಲ್ಲ ನಿನ್ನ ಭೂಮಿನೂ ದೊಡ್ಡದಾಗಂಗಿಲ್ಲ ನಿಮ್ಮ ಪಾರ್ವತಿ ಲಕ್ಷ್ಮಿ ಸರಸ್ವತಿನ ದೊಡ್ಡದಕ್ಕೆ ಆಗಂಗಿಲ್ಲ ಮತ್ತೆ ಏನ ತೊಗೊಂಡ್ ಬಂದಾಳ ಸೀರಿ ಯಾವ ತಗೊಂಡ್ ಬಂದಾಳ ಒಳಗ ಸೀರೆನು ತಂದಾಳ ಇನ್ನೊಂದು ವಿಷಯ ಯಾಕ ನಮ್ಮ ಜಟ್ಟೆ ಬಣ್ಣನು ಹಾ ನಾಲ್ಕ ಜಿಲ್ಲಾಕ್ಕೆ ನಮ್ಮ ರೋಗಿ ಗ್ರಾಮಪ್ಪ ಅಂದ್ರೆ ಮಹಾರಾಷ್ಟ್ರ ಕರ್ನಾಟಕ ಹೊರಗಿನ ಯಾರ್ಲಿಂದ ಈ ಯಾವ ನಮ್ಮ ಬಸವಲಿಂಗ ಮುತ್ತ್ಯಾಂಡದಿಂದ ಹೋಗಿ ಬಂದಾರಲ್ಲೇ ಹೌದಲೆ ಹೌದು ಡಿಂಗರೈ ಮುತ್ತ್ಯಾಣ್ಣದಿಂದ ಹೋಗ್ಯಾನ ಹಾ ಈ ನಮ್ಮ ಹಲಸಂಗಿ ಕಾಜಾ ಕವಿಗಳು ಇಲ್ಲಿ ಹಾ ಏನ್ ಮಾಡ್ಯಾರ ಇಂಥ ಹೆಂಗಸರಿಗಿ ಏನ್ ಮಾಡ್ಯಾರ ಈ ಭೂಮಿ ತೂಕ ಕೇಳ್ಯಾರ ಅವ್ರು ಹೌದಲ್ಲ ಈ ಭೂಮಿ ಎಷ್ಟು ತೂಕ ಐತಿ ಕೇಳಿರ ಬಳ್ಕೆ ಯಾವಾಗೀ ಹೇಳೋದು ಆಗಿಲ್ಲ ಏ ಆಗಿಲ್ಲ ಮಾಸ್ತರ್ ಯಾಕಂದರ ಇನ್ನ ಮನಾನು ಮಸೂತಿ ಒಳಗೆ ಸೂರ ಡಪ್ಪು ಉಳ್ದಾವಲ್ಲಿ ಹಾ ಇಕಿಗಿ ಕೇಳುವ ನೆನ ಜಟಪ್ಪಣ ಭೂಮಿ ತೂಕ ಎಷ್ಟು ವಜನ ಐತಿ ತಂದು ಏನಿಲ್ಲ ಮಾಸ್ತರ್ ಬಂದು ಕೆಲಸ ಮಾಡೋಣ ಇಕ್ಕೆ ಭೂಮಿ ನಂದ ಐತಿ ನಂದ ಐತಿದ್ದಾಳೆ ಯಾಕಂದ್ರೆ ನೋಡು ನಿನ್ನ శరీರ ನಿದ್ ಹೊರಡ ಮಾಡಿ ಹೇಳಾಕತ್ತಿ ಟಟಟಟಕ ಹೋಗಿತ್ತ ಹೋಗಿತ್ತು ಮಗಳೆ ಏನು ಬಂದು ಕೆಲಸ ಮಾಡಬೇಕಾಗಿದೆ ಇಕ್ಕಿನ ಏನ್ ಮಾಡವ ಏನಿಲ್ಲ ಇಕ್ಕಿದ ಮೂಗ ಬಾಯಿ ಒಟ್ಟು ಏನು 90 ದ್ವಾರಗಳ ಅದಾವಲ್ಲ ಒಟ್ಟು ಒಂದ ಐದು ನಿಮಿಷ ಒಟ್ಟು ಪ್ಯಾಕ್ ಬಂದ್ ಮಾಡಿ ಇಟ್ಬಿಡೋಣ ಇಕ್ಕೆ ಶಟದ ಹೋಗ್ತೈತಮ್ಮ ನೋಡು ಲೈಕಿದಾ ಹೋದ ಹೊರಕಿದ್ರ ತೋರಿಸಲಿ ಏ ಹಂಗ ಬರೋದಲ್ಲ ಹ ಹಂಗ ನೋಡು ನನ್ನ ಪರಮಾತ್ಮ ಯಾಕದನ್ರೀ ಇಪಾ ಈಗ ಹೆಂಗ್ ಮಾಡ್ಯಾನು ಹ ಈ ಕಾಯ ಬೆಳೆಸಬೇಕಾದ್ರೆ ಇದಕ್ ಔಷಧ ಇಟ್ಟೆ ಇಟ್ಟಾಡ್ರಿ ಹೆಂಗ ಹತ್ತಕ್ಕ ಹೆಂಗ ಇಟ್ಟಾಡಪ್ಪ ಆದ್ರ ಪರಮಾತ್ಮ ಒಂದೊಂದ್ ಸ್ಟೆಪ್ ಮಾಡಿ ಇಟ್ಟಾಣ ಇದಕ್ಕ ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ ನಕ್ಕಿ ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ ಮೂವತ್ತಕ್ಕ ಮುರುಕ ಮಾಡಿದಿ ನಲ್ವತ್ತಕ್ಕ ನಾಚಿಕೆ ಮಾಡಿದಿ ಐವತ್ತಕ್ಕ ಅರು ಹಾರಿದಿ ಅರವತ್ತಕ್ಕ ಮರುವಾದಿ ಮರುವಾದಿ ಎಪ್ಪತ್ತಕ್ಕ ಕಾಯಿ ಎಂಬತ್ತಕ್ಕ ಗುಹಿಗಾದಿ ತೊಂಬತ್ತಕ್ಕ ಬತ್ತರ್ಲೆ ರೋಗಿಗಿ ಮತ್ತ ಹಾಡಿ ಹಾಡಿರಿ ಹಿಂಗ ಏ ಬಹಳ ಚಂದ ಈ ಮಷಿನ್ ಒಳಗೆ ವಿದ್ಯಾ ಹಿಂಗ ಚಾಲು ಆತ್ರಿ ಹಾಡಿ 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 ಕೇರಿದ ಏನಾಗಿ ಬಿಡ್ತಿ ಶರೀರಕ್ಕೆ ಏನ್ ಬತ್ತಪ್ಪ ಬಿ ಪಿ ಬತ್ ಶುಗರ್ ಬತ್ ಕ್ಯಾನ್ಸರ್ ಬತ್ ಏಡ್ಸ್ ಬತ್ ಹೌದ್ ಎಲ್ಲಾ ಒಟ್ಟು ಬಂದ್ ನಿನ್ನ ಶರೀರಕ್ಕೆ ಹೊಕ್ಕಿ ಎರಡ್ ಸಾವಿರದ ಇಪ್ಪತ್ ಒಂದ್ರಾಗ ಕೊರೋನಾ ಬಂದ್ ಶರೀರ ನಿನ್ನ ಒಳಗ ನಿನ್ನ ಒಳಗ ತಪ್ಪು ತಿಳ್ಕೊಬೇಡಿ ನಿನ್ನ ಶರೀರದಾಗ ನಿನ್ನ ಶರೀರದಾಗ ಬಂದ ಕೇರಿನ ಎರಡ್ ಸಾವಿರದ ಇಪ್ಪತ್ ಒಂದ್ರಾಗ ಕೊರೋನಾ ಬಂದ ಶೇರಿತು ಶೇರ್ ಕೇರಿನ ಮಾಸ್ತರ ಒಂದಕ್ಕೊಂದು ಸಂಬಂಧಗಳು ದೂರ ಮಾಡಿತ್ತು ಯಾರು ಆಕರ್ಲಿಲ್ಲ ಅವು ಅನ್ಲಿಲ್ಲ ತಮ್ಮ ಅನ್ಲಿಲ್ಲ ಬಂದು ಅನ್ಲಿಲ್ಲ ಬಳಗ ಇಲ್ಲ ಒಂದ್ ಹೋಗಿ ಕೇರಿಂದ ಮಾತಾಡ್ಲಿಲ್ಲ ಕೇಳಲಿಲ್ಲ ಮುಟ್ಲಿಲ್ಲ ಯಾವ್ದು ನಿನ್ನ ಶರೀರಕ್ಕೆ ಹೋಗಿ ಕೇರಿಂದ ಯಾರು ಮಾತಾಡ್ಸ್ಲಿಲ್ಲ ಮುಟ್ಲಿಲ್ಲ ನಮ್ಮ ಸರ್ಕಾರದ ಅವ್ರು ಒಂದ್ ರೂಲ್ಸ್ ಮಾಡಿದ್ರ ಏನ್ ಮಾಡಿದ್ರು ಏನ್ ಮಾಡಿದ್ರು ಕೊರೋನಾ ಆದಂತ ಪೇಶೆಂಟ್ ಗಳ ಹೋದ ಕೇಳಿಂದ ದೊಡ್ಡ ದೊಡ್ಡ ಸಾಲಿ ಒಳಗರ ಆಗಲಿ ಹೊರಗ ಊರ್ ಹೊರಗ್ ಹೋಗಿ ಹೋಗಿ ಇಟ್ಟ ಹೌದಾ ಇಟ್ಟ ಕೇಳಿಂದ ಸಾತ್ರು ಸಹಿತ ಏನ್ ಮಾಡಿದ್ರ ಮಾಸ್ತಾರ ಏನ್ ಮಾಡಿದ್ರು ಹೋಗಿ ಯಾರು ಕೈಲೇ ಮುಟ್ಲಿಲ್ಲ ಇದನ್ನ ಹೋಗಿ ಕೇರಿಂದ ಜೆ ಸಿ ಪಿ ತಗೊಳುದು ಗರಗರ ಗರಗರ ಹಡ್ಡುದು ಹೋಗಿ ನುಂಗಿಸ್ ಕೇರೆಯಿಂದ ಮಣ್ಣು ಹುಚ್ಚಿ ಬಿಡುದು ಜೀವಾತ್ಮಕ ಏನ್ರ ಆಗೇತೇನಾ ಏನಿಲ್ಲ ನನ್ನ ಜೀವಾತ್ಮಕ ನೋಡು ಅದಕ್ಕೆ ಜನನಿ ಇಲ್ಲ ಮರಣಿ ಇಲ್ಲ ಹುಟ್ಟಿ ಇಲ್ಲ ಸಾವು ಇಲ್ಲ ಹಸು ಇಲ್ಲ ಹೌದು ಇಲ್ಲ ನೀತಿ ಇಲ್ಲ ನೀರಾಣಕ್ಕಿಲ್ಲ ನನ್ನ ಜೀವಾತ್ಮಕ ಅದಕ್ಕಾಗಿ ನೋಡಬಾಯಿ ನಿನ್ನ ಪರಮಾತ್ಮ ಎಲ್ಲಿ ಅದನ್ನ ತೋರಿಸು ಅಂತ ಹೇಳ್ತಾಳ ನಿನ್ಗೊಂದು ದೃಷ್ಟಾಂತಿ ಹೇಳ್ತಾನೆ ಕೇಳಬಾಯಿ ಹೇಳ್ತಮ್ಮ ಹೆಂಗ ಐತಿ ಅಂದ್ರ ಹತ್ಕೊಂಡು ಹೋಗ ಯಾಕಂದ್ರೆ ನೋಡು ಈಗ ನೋಡ ಮಾಸ್ತರ್ಮಾನ ವಿಮಾನ ವಿಮಾನ ನೋಡಿ ನನಿತ್ ಈ ವಿಮಾನ ಹೋಗತಿರ್ತದ ಕಣ್ಣಿಗೆ ಕಾಣತದ ವಿಮಾನ ವಿಮಾನ ಕಣ್ಣಿಗೆ ಕಾಣ್ತದ ಡ್ರೈವರ್ ಕಾಣಿಸ್ತಾನಿ ನಮಗಾನು ಅವ ಇದ್ದು ಇಲ್ಲಾರ್ದ ಕಣ್ಣಿಗೆ ಮಾತ್ರ ವಿಮಾನ ಕಾಣತದ ಹೋಗುದು ಒಳಗಿನ ಡ್ರೈವರ್ ಕಾಣಂಗಿಲ್ಲ ನನ್ನ ಜೀವಾತ್ಮ ಹಂಗದ ಈಗ ನೋಡಿ ಸದ್ಯ ನಮ್ಮ ಮುಂದೆ ಲೈಟ್ ಐತಿ ಏ ಐತ್ರಿಲ್ಲ ಲೈಟಾ ಈ ಫೋಕಸ್ ಐತಿ ಹೌದು ಹೌದಲ್ಲ ಹಾಂ ಈ ಪೋಕಸ್ನು ಹಾಕಿದಂತ ತಿಳ್ಕೊಳ ಹಾಂ ಹೌದಲ್ಲ ಹೌದು ಆ ಫೋಕಸ್ ತಗದಿ ಗೀಸಿಂದ ಒಂದು ಸೊ ಸುಳ್ಳ ಹಿಡಿಕಿ ನೋಡುದ್ ಮೂರು ಮಂದಿದು ಯಾರು ಇವ್ರ್ದ್ರೆ ಇವ್ರು ಮೂರು ಮಂದಿ ಮಜೀ ಮಾಡಿದ್ವಿಡ ಈ ಕ್ಯಾಕೆ ರೇ ಸುಟ್ಟ ಕರ್ಕ ಲಾಯ್ ಹೋಗ್ತಾಳು ಹಂಗೆ ನನ್ನ ಪರಮಾತ್ಮದನ ತಮ್ಮ ಮಾತು ನೋಡ್ರಿ ಇದೇ ಒಂದು ಮಾತು ಹೇಳಿದ್ನ್ಯ ಏನಂತ ನೋಡು ಶರೀರ ಅಂದ್ರೆ ನೋಡು ರಕ್ತ ಮಾಂಸ ಚರ್ಮನಿಂದ ಶರೀರದ ಆತು ಆ ನನ್ನ ಗಂಡಿರ್ತಕ್ಕಂಥ ವಸ್ತು ಎಲುವ ಉಗುರ ಕೂದಲ

ಮುಂದ್ ನೋಡು ಅದನ್ನ ಬೆಂಕಿಯಾಗ ಹೋಗದ್ರ ನೀ ಸುಡದ ಅಲ್ಲ ನೀ ಮೊದಲ ಸುಟ್ಟು ಹೋಗಿರ್ತೀಯಿಂದ ಮಣ್ಣೊಳಗ ಮಣ್ಣು ಮಣ್ಣೊಳಗ ಹೋಗುದ್ರ ನೋಡು ಇನ್ನೂ ಎಷ್ಟೋ ರಾವಣನ ಅಸ್ಥಿ ಪಂಜರಗಳು ಉಳ್ದಾವ್ ಆದಿಲ್ ಶಿರ ಖಾರದಾಗ ಉಳಿದಾವ ಅವಾಗ ನಮ್ಮ ಬಿಜಾಪುರ ಆಗಲಿ ಇಂಡಿ ಒಳಗ ಒಂದೊಂದು ಯುದ್ಧಗಳಾಗಿ ಹೋಗಿ ಈ ಭೂಮಿ ತೆಲಿ ಮ್ಯಾಗ ಎಲ್ಲಿ ಎಬ್ಬಿದ್ರು ಸಹಿತ ಎಲುಗಳು ಇಳತಾವ್ ಕೂದಲು ಇಳತಾವಳತಾವ್ ಬಾಯಗಿನ ಹಾಲ ಇರ್ತಾವ್ ಮತ್ ನಿಂದ ರಕ್ತ ಚರ್ಮ ಮೋಸ ಯಾಕೆ ಹೋಗತದ ರಕ್ತ ಚರ್ಮ ಮೋಸ ಉಳಿಬೇಕಾಗಿತ್ಲಾ ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡ ಬಾಯಿ ಹಂಗೆಲ್ಲಾ ಇರಂಗಿಲ್ಲ ನೀ ಹಂದಂಗಿರಂಗಿಲ್ಲ ಅದಕ್ಕಾಗಿ ಮಾಸ್ತರ್ ಇದು ಅಲ್ಲರ್ದ ಸೀರೆ ಯಾವ ತಗೊಂಡ್ ಉಟ್ಕೊಂಡಲ್ಲ ನಿಮ್ ಕೃಷ್ಣ ಸೀರೆ ಉಟ್ಟ ನಿಮ್ಮ ಭೀಮಿ ಸೀರೆ ಉಟ್ಟ ಮತ್ತೆ ನಿಮ್ಮ ವಿಷ್ಣು ಸೀರೆ ಉಟ್ಟಾರ ನಿಮ್ಮ ಮೂರ್ ಲೋಕದ ಗಾಂಡ್ ಅರ್ಜುನ್ ಸೀರೆ ಉಟ್ಟು ನೀವು ಸೀರೆ ಉಟ್ಟವ್ರು ಭೂಮಿ ಮ್ಯಾಗ ನೀವು ಗಾಂಡು ಹೆಂಗ ದೊಡ್ಡವ್ರ ಆಗತ್ತೀರಿ ಅವ್ರ ಸೀರೆ ಉಡ್ಬೇಕಾದ್ರೆ ಯಾವ ಉಟ್ಟಾರು ಹ ಯಾವ ಸೀರೆ ಉಡ್ಬೇಕಾದ್ರೆ ನೋಡು ಹಂಡ ಬಂಡ ಸೀರೆ ಉಟ್ಟಿಲ್ಲ ಅವರು ಅವ್ರ ಸೀರೆ ಎದ್ರ ಸಲುವಾಗಿ ಉಟ್ಟಾರು ಯಾವ ಕಾರಣಕ್ಕಾಗಿ ಉಟ್ಟಾರು ಎದಕ್ಕೋಸ್ಕರ ಹುಟ್ಟಾರ ಪದ್ಯದಾಗ ನಡೀಲಿ ನಡೀಲಿಲ್ಲ